ಆಲದಹಳ್ಳಿ ಗ್ರಾಮದಲ್ಲಿ ಗ್ರಾಮ ದೇವತೆ ಕಾಳಮ್ಮ ದೇವಿಯ ಹಬ್ಬವನ್ನು ಅತ್ಯಂತ ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು. ಈ ಹಬ್ಬದಲ್ಲಿ ಊರ ಎಲ್ಲ ಮುಖಂಡರು, ಗ್ರಾಮಸ್ಥರು, ಗ್ರಾಮ ಪಂಚಾಯಿತಿ ಸದಸ್ಯರುಗಳು, ಸ್ವಯಂ ಸೇವಾ ಸಂಘಗಳ ಪದಾಧಿಕಾರಿಗಳು, ಹಿರಿಯರು ಭಾಗವಹಿಸಿದ್ದರು. ಗ್ರಾಮ ದೇವತೆಗಳು ಊರಿನಲ್ಲಿ ನೆಲೆಸಿರುವುದರಿಂದ ಊರಿಗೆ ಬರಬಹುದಾದಂತಹ ದೊಡ್ಡ ಗಂಡಾಂತರಗಳು ತಪ್ಪುತ್ತದೆ ಎಂಬುದು ನಮ್ಮ ನಂಬಿಕೆ. ಈ ಹಬ್ಬವನ್ನು ನಮ್ಮ ತಾತ ಮುತ್ತಾತರ ಕಾಲದಿಂದಲೂ ಸಹ ಆಚರಿಸಿಕೊಂಡು ಬಂದಿರುವುದು ಪ್ರತೀತವಾಗಿದೆ. ಹಿಂದೆ ಕಳೆದ 25 ವರ್ಷಗಳಿಂದ ಈ ಹಬ್ಬವನ್ನು ಪಕ್ಕದ ಊರಿನಲ್ಲಿ ಆಚರಿಸಲಾಗುತ್ತಿತ್ತು. ಆನಂತರದಲ್ಲಿ ನಮ್ಮೂರಿನ ಎಲ್ಲ ಮುಖಂಡರು ಸೇರಿ ಗ್ರಾಮ ದೇವತೆಗಳನ್ನು ನಮ್ಮೂರಿನಲ್ಲಿ ಪ್ರತಿಷ್ಠಾಪನೆ ಮಾಡಿ ಅಂದಿನಿಂದ ಪ್ರತಿ ವರ್ಷವೂ ಸಹ ಮಾಯಗೌಡನವರ ತೋಟದಲ್ಲಿರುವ ಕೊಳದಿಂದ ಹೊಸ ನೀರನ್ನು ತೆಗೆದುಕೊಂಡು ಗ್ರಾಮ ದೇವತೆ ಕಾಳಮ್ಮ ದೇವಿ ಮತ್ತು ಮಾರಮ್ಮ ದೇವಿಯ ಸಿಂಗಾರ ಮಾಡಿಕೊಂಡು ಮೆರವಣಿಗೆಯಿಂದ ಹೊರಟು ಊರಿನ ಬೀದಿ ಬೀದಿಗಳಲ್ಲಿ ಸಂಚರಿಸಿ ದೇವಸ್ಥಾನದಲ್ಲಿ ಕೊಂಡ ಆಯುವುದರ ಮೂಲಕ ಆಚರಿಸಲಾಗುತ್ತದೆ. ಇದಕ್ಕಾಗಿ ಇಂದಿನ ರಾತ್ರಿಯ ಊರಿನ ಯುವಕರು, ಮುಖಂಡರು ಕೊಂಡಕ್ಕೆ ಚಾಲನೆ ನೀಡಿರುತ್ತಾರೆ. ಈ ಹಬ್ಬದಲ್ಲಿ ಎಲ್ಲಾ ಮಹಿಳೆಯರು ಅತ್ಯಂತ ಸಂಭ್ರಮ ಸಡಗರದಿಂದ ಹೊಸ ಸೀರೆಯನ್ನುಟ್ಟು ತಂಬಿಟ್ಟನ ಆರತಿಯನ್ನು ತಂದು ಪೂಜಾ ಕೈಂಕರ್ಯ ನೆರವೇರಿಸುತ್ತಾರೆ.
ಆಲದಹಳ್ಳಿ ಗ್ರಾಮದಲ್ಲಿ ಗ್ರಾಮ ದೇವತೆ ಕಾಳಮ್ಮ ದೇವಿಯ ಹಬ್ಬವನ್ನು ಅತ್ಯಂತ ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು. ಈ ಹಬ್ಬದಲ್ಲಿ ಊರ ಎಲ್ಲಾ ಮುಖಂಡರು, ಗ್ರಾಮಸ್ಥರು, ಗ್ರಾಮ ಪಂಚಾಯಿತಿ ಸದಸ್ಯರುಗಳು, ಸ್ವಯಂ ಸೇವಾ ಸಂಘಗಳ ಪದಾಧಿಕಾರಿಗಳು, ಹಿರಿಯರು ಭಾಗವಹಿಸಿದ್ದರು. ಗ್ರಾಮ ದೇವತೆಗಳು ಊರಿನಲ್ಲಿ ನೆಲೆಸಿರುವುದರಿಂದ ಊರಿಗೆ ಬರಬಹುದಾದಂತಹ ದೊಡ್ಡ ಗಂಡಾಂತರಗಳು ತಪ್ಪುತ್ತದೆ ಎಂಬುದು ನಮ್ಮ ನಂಬಿಕೆ. ಈ ಹಬ್ಬವನ್ನು ನಮ್ಮ ತಾತ ಮುತ್ತಾತರ ಕಾಲದಿಂದಲೂ ಸಹ ಆಚರಿಸಿಕೊಂಡು ಬಂದಿರುವುದು ಪ್ರತೀತವಾಗಿದೆ. ಹಿಂದೆ ಕಳೆದ 25 ವರ್ಷಗಳಿಂದ ಈ ಹಬ್ಬವನ್ನು ಪಕ್ಕದ ಊರಿನಲ್ಲಿ ಆಚರಿಸಲಾಗುತ್ತಿತ್ತು. ಆನಂತರದಲ್ಲಿ ನಮ್ಮೂರಿನ ಎಲ್ಲಾ ಮುಖಂಡರು ಸೇರಿ ಗ್ರಾಮ ದೇವತೆಗಳನ್ನು ನಮ್ಮೂರಿನಲ್ಲಿ ಪ್ರತಿಷ್ಠಾಪನೆ ಮಾಡಿ ಅಂದಿನಿಂದ ಪ್ರತಿ ವರ್ಷವೂ ಸಹ ಮಾಯಗೌಡನವರ ತೋಟದಲ್ಲಿರುವ ಕೊಳದಿಂದ ಹೊಸ ನೀರನ್ನು ತೆಗೆದುಕೊಂಡು ಗ್ರಾಮ ದೇವತೆ ಕಾಳಮ್ಮ ದೇವಿ ಮತ್ತು ಮಾರಮ್ಮ ದೇವಿಯ ಸಿಂಗಾರ ಮಾಡಿಕೊಂಡು ಮೆರವಣಿಗೆಯಿಂದ ಹೊರಟು ಊರಿನ ಬೀದಿ ಬೀದಿಗಳಲ್ಲಿ ಸಂಚರಿಸಿ ದೇವಸ್ಥಾನದಲ್ಲಿ ಕೊಂಡ ಆಯುವುದರ ಮೂಲಕ ಆಚರಿಸಲಾಗುತ್ತದೆ. ಇದಕ್ಕಾಗಿ ಇಂದಿನ ರಾತ್ರಿಯ ಊರಿನ ಯುವಕರು, ಮುಖಂಡರು ಕೊಂಡಕ್ಕೆ ಚಾಲನೆ ನೀಡಿರುತ್ತಾರೆ. ಈ ಹಬ್ಬದಲ್ಲಿ ಎಲ್ಲಾ ಮಹಿಳೆಯರು ಅತ್ಯಂತ ಸಂಭ್ರಮ ಸಡಗರದಿಂದ ಹೊಸ ಸೀರೆಯನ್ನುಟ್ಟು ತಂಬಿಟ್ಟನ ಆರತಿಯನ್ನು ತಂದು ಪೂಜಾ ಕೈಂಕರ್ಯ ನೆರವೇರಿಸುತ್ತಾರೆ. ಈ ಊರಿನಿಂದ ಬೇರೆ ಊರುಗಳಿಗೆ ಮದುವೆಯಾಗಿ ಹೋಗಿರುವ ಹೆಣ್ಣು ಮಕ್ಕಳು ತವರೂರಿಗೆ ಬರುವುದು ವಾಡಿಕೆ. ತವರೂರಿಗೆ ಬಂದ ಹೆಣ್ಣು ಮಕ್ಕಳು ಕುಟುಂಬಸ್ಥರೊಂದಿಗೆ ದೇವಸ್ಥಾನಕ್ಕೆ ಬಂದು ತಾಯಿಯ ದರ್ಶನವನ್ನು ಪಡೆದು ತಮ್ಮ ಮನಸ್ಸಿನ ಹರಕೆಗಳನ್ನು ಈಡೇರಿಸುವಂತೆ ಭಕ್ತಿಯಿಂದ ದೇವರನ್ನು ಬೇಡುತ್ತಾರೆ. ಈ ಹಬ್ಬದಲ್ಲಿ ಊರಿನ ಪ್ರಮುಖ ರಸ್ತೆಗಳಲ್ಲಿ ದೀಪಾಲಂಕಾರಗಳನ್ನು ಮಾಡುತ್ತಾರೆ. ಭಕ್ತಿಗೀತೆಗಳು ಊರ ತುಂಬೆಲ್ಲ ಮೈಕ್ನಲ್ಲಿ ಕೇಳುವಂತೆ ವ್ಯವಸ್ಥೆ ಮಾಡಿರುತ್ತಾರೆ. ಕೊಂಡ ಆದ ಮೇಲೆ ಬಂಡಿ ತಿರುಗುವುದು ಸಂಪ್ರದಾಯ. ಅದಕ್ಕೆ ಇದನ್ನು ಕೊಂಡ ಬಂಡಿ ಎಂದು ಕರೆಯುತ್ತಾರೆ. ಚಿಕ್ಕ ಮಕ್ಕಳು, ಯುವಕರು ಕೊಂಡ ಬಂಡಿಯನ್ನು ಊರಿನ ಪ್ರಮುಖ ಬೀದಿಗಳಲ್ಲಿ ತಿರುಗಿಸುತ್ತಾರೆ.
ಈ ಊರಿನಿಂದ ಬೇರೆ ಊರುಗಳಿಗೆ ಮದುವೆಯಾಗಿ ಹೋಗಿರುವ ಹೆಣ್ಣು ಮಕ್ಕಳು ತವರೂರಿಗೆ ಬರುವುದು ವಾಡಿಕೆ. ತವರೂರಿಗೆ ಬಂದ ಹೆಣ್ಣು ಮಕ್ಕಳು ಕುಟುಂಬಸ್ಥರೊಂದಿಗೆ ದೇವಸ್ಥಾನಕ್ಕೆ ಬಂದು ತಾಯಿಯ ದರ್ಶನವನ್ನು ಪಡೆದು ತಮ್ಮ ಮನಸ್ಸಿನ ಹರಕೆಗಳನ್ನು ಈಡೇರಿಸುವಂತೆ ಭಕ್ತಿಯಿಂದ ದೇವರನ್ನು ಬೇಡುತ್ತಾರೆ. ಈ ಹಬ್ಬದಲ್ಲಿ ಊರಿನ ಪ್ರಮುಖ ರಸ್ತೆಗಳಲ್ಲಿ ದೀಪಾಲಂಕಾರಗಳನ್ನು ಮಾಡುತ್ತಾರೆ. ಭಕ್ತಿಗೀತೆಗಳು ಊರತುಂಬೆಲ್ಲ ಮೈಕ್ನಲ್ಲಿ ಕೇಳುವಂತೆ ವ್ಯವಸ್ಥೆ ಮಾಡಿರುತ್ತಾರೆ. ಕೊಂಡ ಆದ ಮೇಲೆ ಬಂಡಿ ತಿರುಗುವುದು ಸಂಪ್ರದಾಯ. ಅದಕ್ಕೆ ಇದನ್ನು ಕೊಂಡಬಂಡಿ ಎಂದು ಕರೆಯುತ್ತಾರೆ. ಚಿಕ್ಕ ಮಕ್ಕಳು, ಯುವಕರು ಕೊಂಡಬಂಡಿಯನ್ನು ಊರಿನ ಪ್ರಮುಖ ಬೀದಿಗಳಲ್ಲಿ ತಿರುಗಿಸುತ್ತಾರೆ. ಆಲದಹಳ್ಳಿ ಗ್ರಾಮದಲ್ಲಿ ಗ್ರಾಮದೇವತೆ ಕಾಳಮ್ಮ ದೇವಿಯ ಹಬ್ಬವನ್ನು ಅತ್ಯಂತ ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು. ಈ ಹಬ್ಬದಲ್ಲಿ ಊರ ಎಲ್ಲ ಮುಖಂಡರು, ಗ್ರಾಮಸ್ಥರು, ಗ್ರಾಮ ಪಂಚಾಯಿತಿ ಸದಸ್ಯರುಗಳು, ಸ್ವಯಂ ಸೇವಾ ಸಂಘಗಳ ಪದಾಧಿಕಾರಿಗಳು, ಹಿರಿಯರು ಭಾಗವಹಿಸಿದ್ದರು. ಗ್ರಾಮ ದೇವತೆಗಳು ಊರಿನಲ್ಲಿ ನೆಲೆಸಿರುವುದರಿಂದ ಊರಿಗೆ ಬರಬಹುದಾದಂತಹ ದೊಡ್ಡ ಗಂಡಾಂತರಗಳು ತಪ್ಪುತ್ತದೆ ಎಂಬುದು ನಮ್ಮ ನಂಬಿಕೆ. ಈ ಹಬ್ಬವನ್ನು ನಮ್ಮ ತಾತ ಮುತ್ತಾತರ ಕಾಲದಿಂದಲೂ ಸಹ ಆಚರಿಸಿಕೊಂಡು ಬಂದಿರುವುದು ಪ್ರತೀತವಾಗಿದೆ. ಹಿಂದೆ ಕಳೆದ 25 ವರ್ಷಗಳಿಂದ ಈ ಹಬ್ಬವನ್ನು ಪಕ್ಕದ ಊರಿನಲ್ಲಿ ಆಚರಿಸಲಾಗುತ್ತಿತ್ತು. ಆನಂತರದಲ್ಲಿ ನಮ್ಮೂರಿನ ಎಲ್ಲ ಮುಖಂಡರು ಸೇರಿ ಗ್ರಾಮ ದೇವತೆಗಳನ್ನು ನಮ್ಮೂರಿನಲ್ಲಿ ಪ್ರತಿಷ್ಠಾಪನೆ ಮಾಡಿ ಅಂದಿನಿಂದ ಪ್ರತಿ ವರ್ಷವೂ ಸಹ ಮಾಯಗೌಡನವರ ತೋಟದಲ್ಲಿರುವ ಕೊಳದಿಂದ ಹೊಸ ನೀರನ್ನು ತೆಗೆದುಕೊಂಡು ಗ್ರಾಮ ದೇವತೆ ಕಾಳಮ್ಮ ದೇವಿ ಮತ್ತು ಮಾರಮ್ಮ ದೇವಿಯ ಸಿಂಗಾರ ಮಾಡಿಕೊಂಡು ಮೆರವಣಿಗೆಯಿಂದ ಹೊರಟು ಊರಿನ ಬೀದಿ ಬೀದಿಗಳಲ್ಲಿ ಸಂಚರಿಸಿ ದೇವಸ್ಥಾನದಲ್ಲಿ ಕೊಂಡ ಆಯುವುದರ ಮೂಲಕ ಆಚರಿಸಲಾಗುತ್ತದೆ. ಇದಕ್ಕಾಗಿ ಇಂದಿನ ರಾತ್ರಿಯ ಊರಿನ ಯುವಕರು, ಮುಖಂಡರು ಕೊಂಡಕ್ಕೆ ಚಾಲನೆ ನೀಡಿರುತ್ತಾರೆ. ಈ ಹಬ್ಬದಲ್ಲಿ ಎಲ್ಲಾ ಮಹಿಳೆಯರು ಅತ್ಯಂತ ಸಂಭ್ರಮ ಸಡಗರದಿಂದ ಹೊಸ ಸೀರೆಯನ್ನುಟ್ಟು ತಂಬಿಟ್ಟನ ಆರತಿಯನ್ನು ತಂದು ಪೂಜಾ ಕೈಂಕರ್ಯ ನೆರವೇರಿಸುತ್ತಾರೆ.
ಆಲದಹಳ್ಳಿ ಗ್ರಾಮದಲ್ಲಿ ಗ್ರಾಮ ದೇವತೆ ಕಾಳಮ್ಮ ದೇವಿಯ ಹಬ್ಬವನ್ನು ಅತ್ಯಂತ ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು. ಈ ಹಬ್ಬದಲ್ಲಿ ಊರ ಎಲ್ಲಾ ಮುಖಂಡರು, ಗ್ರಾಮಸ್ಥರು, ಗ್ರಾಮ ಪಂಚಾಯಿತಿ ಸದಸ್ಯರುಗಳು, ಸ್ವಯಂ ಸೇವಾ ಸಂಘಗಳ ಪದಾಧಿಕಾರಿಗಳು, ಹಿರಿಯರು ಭಾಗವಹಿಸಿದ್ದರು. ಗ್ರಾಮ ದೇವತೆಗಳು ಊರಿನಲ್ಲಿ ನೆಲೆಸಿರುವುದರಿಂದ ಊರಿಗೆ ಬರಬಹುದಾದಂತಹ ದೊಡ್ಡ ಗಂಡಾಂತರಗಳು ತಪ್ಪುತ್ತದೆ ಎಂಬುದು ನಮ್ಮ ನಂಬಿಕೆ. ಈ ಹಬ್ಬವನ್ನು ನಮ್ಮ ತಾತ ಮುತ್ತಾತರ ಕಾಲದಿಂದಲೂ ಸಹ ಆಚರಿಸಿಕೊಂಡು ಬಂದಿರುವುದು ಪ್ರತೀತವಾಗಿದೆ. ಹಿಂದೆ ಕಳೆದ 25 ವರ್ಷಗಳಿಂದ ಈ ಹಬ್ಬವನ್ನು ಪಕ್ಕದ ಊರಿನಲ್ಲಿ ಆಚರಿಸಲಾಗುತ್ತಿತ್ತು. ಆನಂತರದಲ್ಲಿ ನಮ್ಮೂರಿನ ಎಲ್ಲಾ ಮುಖಂಡರು ಸೇರಿ ಗ್ರಾಮ ದೇವತೆಗಳನ್ನು ನಮ್ಮೂರಿನಲ್ಲಿ ಪ್ರತಿಷ್ಠಾಪನೆ ಮಾಡಿ ಅಂದಿನಿಂದ ಪ್ರತಿ ವರ್ಷವೂ ಸಹ ಮಾಯಗೌಡನವರ ತೋಟದಲ್ಲಿರುವ ಕೊಳದಿಂದ ಹೊಸ ನೀರನ್ನು ತೆಗೆದುಕೊಂಡು ಗ್ರಾಮ ದೇವತೆ ಕಾಳಮ್ಮ ದೇವಿ ಮತ್ತು ಮಾರಮ್ಮ ದೇವಿಯ ಸಿಂಗಾರ ಮಾಡಿಕೊಂಡು ಮೆರವಣಿಗೆಯಿಂದ ಹೊರಟು ಊರಿನ ಬೀದಿ ಬೀದಿಗಳಲ್ಲಿ ಸಂಚರಿಸಿ ದೇವಸ್ಥಾನದಲ್ಲಿ ಕೊಂಡ ಆಯುವುದರ ಮೂಲಕ ಆಚರಿಸಲಾಗುತ್ತದೆ. ಇದಕ್ಕಾಗಿ ಇಂದಿನ ರಾತ್ರಿಯ ಊರಿನ ಯುವಕರು, ಮುಖಂಡರು ಕೊಂಡಕ್ಕೆ ಚಾಲನೆ ನೀಡಿರುತ್ತಾರೆ. ಈ ಹಬ್ಬದಲ್ಲಿ ಎಲ್ಲಾ ಮಹಿಳೆಯರು ಅತ್ಯಂತ ಸಂಭ್ರಮ ಸಡಗರದಿಂದ ಹೊಸ ಸೀರೆಯನ್ನುಟ್ಟು ತಂಬಿಟ್ಟನ ಆರತಿಯನ್ನು ತಂದು ಪೂಜಾ ಕೈಂಕರ್ಯ ನೆರವೇರಿಸುತ್ತಾರೆ.
ಈ ಊರಿನಿಂದ ಬೇರೆ ಊರುಗಳಿಗೆ ಮದುವೆಯಾಗಿ ಹೋಗಿರುವ ಹೆಣ್ಣು ಮಕ್ಕಳು ತವರೂರಿಗೆ ಬರುವುದು ವಾಡಿಕೆ. ತವರೂರಿಗೆ ಬಂದ ಹೆಣ್ಣು ಮಕ್ಕಳು ಕುಟುಂಬಸ್ಥರೊಂದಿಗೆ ದೇವಸ್ಥಾನಕ್ಕೆ ಬಂದು ತಾಯಿಯ ದರ್ಶನವನ್ನು ಪಡೆದು ತಮ್ಮ ಮನಸ್ಸಿನ ಹರಕೆಗಳನ್ನು ಈಡೇರಿಸುವಂತೆ ಭಕ್ತಿಯಿಂದ ದೇವರನ್ನು ಬೇಡುತ್ತಾರೆ. ಈ ಹಬ್ಬದಲ್ಲಿ ಊರಿನ ಪ್ರಮುಖ ರಸ್ತೆಗಳಲ್ಲಿ ದೀಪಾಲಂಕಾರಗಳನ್ನು ಮಾಡುತ್ತಾರೆ. ಭಕ್ತಿಗೀತೆಗಳು ಊರ ತುಂಬೆಲ್ಲ ಮೈಕ್ನಲ್ಲಿ ಕೇಳುವಂತೆ ವ್ಯವಸ್ಥೆ ಮಾಡಿರುತ್ತಾರೆ. ಕೊಂಡ ಆದ ಮೇಲೆ ಬಂಡಿ ತಿರುಗುವುದು ಸಂಪ್ರದಾಯ. ಅದಕ್ಕೆ ಇದನ್ನು ಕೊಂಡ ಬಂಡಿ ಎಂದು ಕರೆಯುತ್ತಾರೆ. ಚಿಕ್ಕ ಮಕ್ಕಳು, ಯುವಕರು ಕೊಂಡ ಬಂಡಿಯನ್ನು ಊರಿನ ಪ್ರಮುಖ ಬೀದಿಗಳಲ್ಲಿ ತಿರುಗಿಸುತ್ತಾರೆ.
ಈ ಊರಿನಿಂದ ಬೇರೆ ಊರುಗಳಿಗೆ ಮದುವೆಯಾಗಿ ಹೋಗಿರುವ ಹೆಣ್ಣು ಮಕ್ಕಳು ತವರೂರಿಗೆ ಬರುವುದು ವಾಡಿಕೆ. ತವರೂರಿಗೆ ಬಂದ ಹೆಣ್ಣು ಮಕ್ಕಳು ಕುಟುಂಬಸ್ಥರೊಂದಿಗೆ ದೇವಸ್ಥಾನಕ್ಕೆ ಬಂದು ತಾಯಿಯ ದರ್ಶನವನ್ನು ಪಡೆದು ತಮ್ಮ ಮನಸ್ಸಿನ ಹರಕೆಗಳನ್ನು ಈಡೇರಿಸುವಂತೆ ಭಕ್ತಿಯಿಂದ ದೇವರನ್ನು ಬೇಡುತ್ತಾರೆ. ಈ ಹಬ್ಬದಲ್ಲಿ ಊರಿನ ಪ್ರಮುಖ ರಸ್ತೆಗಳಲ್ಲಿ ದೀಪಾಲಂಕಾರಗಳನ್ನು ಮಾಡುತ್ತಾರೆ. ಭಕ್ತಿಗೀತೆಗಳು ಊರತುಂಬೆಲ್ಲ ಮೈಕ್ನಲ್ಲಿ ಕೇಳುವಂತೆ ವ್ಯವಸ್ಥೆ ಮಾಡಿರುತ್ತಾರೆ. ಕೊಂಡ ಆದ ಮೇಲೆ ಬಂಡಿ ತಿರುಗುವುದು ಸಂಪ್ರದಾಯ. ಅದಕ್ಕೆ ಇದನ್ನು ಕೊಂಡ ಬಂಡಿ ಎಂದು ಕರೆಯುತ್ತಾರೆ. ಚಿಕ್ಕ ಮಕ್ಕಳು, ಯುವಕರು ಕೊಂಡ ಬಂಡಿಯನ್ನು ಊರಿನ ಪ್ರಮುಖ ಬೀದಿಗಳಲ್ಲಿ ತಿರುಗಿಸುತ್ತಾರೆ. ಆಲದಹಳ್ಳಿ ಗ್ರಾಮದಲ್ಲಿ ಗ್ರಾಮದೇವತೆ ಕಾಳಮ್ಮ ದೇವಿಯ ಹಬ್ಬವನ್ನು ಅತ್ಯಂತ ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು. ಈ ಹಬ್ಬದಲ್ಲಿ ಊರ ಎಲ್ಲ ಮುಖಂಡರು, ಗ್ರಾಮಸ್ಥರು, ಗ್ರಾಮ ಪಂಚಾಯಿತಿ ಸದಸ್ಯರುಗಳು, ಸ್ವಯಂ ಸೇವಾ ಸಂಘಗಳ ಪದಾಧಿಕಾರಿಗಳು, ಹಿರಿಯರು ಭಾಗವಹಿಸಿದ್ದರು. ಗ್ರಾಮ ದೇವತೆಗಳು ಊರಿನಲ್ಲಿ ನೆಲೆಸಿರುವುದರಿಂದ ಊರಿಗೆ ಬರಬಹುದಾದಂತಹ ದೊಡ್ಡ ಗಂಡಾಂತರಗಳು ತಪ್ಪುತ್ತದೆ ಎಂಬುದು ನಮ್ಮ ನಂಬಿಕೆ. ಈ ಹಬ್ಬವನ್ನು ನಮ್ಮ ತಾತ ಮುತ್ತಾತರ ಕಾಲದಿಂದಲೂ ಸಹ.
ಆಚರಿಸಿಕೊಂಡು ಬಂದಿರುವುದು ಪ್ರತೀತವಾಗಿದೆ. ಹಿಂದೆ ಕಳೆದ 25 ವರ್ಷಗಳಿಂದ ಈ ಹಬ್ಬವನ್ನು ಪಕ್ಕದ ಊರಿನಲ್ಲಿ ಆಚರಿಸಲಾಗುತ್ತಿತ್ತು. ಆನಂತರದಲ್ಲಿ ನಮ್ಮೂರಿನ ಎಲ್ಲ ಮುಖಂಡರು ಸೇರಿ ಗ್ರಾಮ ದೇವತೆಗಳನ್ನು ನಮ್ಮೂರಿನಲ್ಲಿ ಪ್ರತಿಷ್ಠಾಪನೆ ಮಾಡಿ ಅಂದಿನಿಂದ ಪ್ರತಿ ವರ್ಷವೂ ಸಹ ಮಾಯಗೌಡನವರ ತೋಟದಲ್ಲಿರುವ ಕೊಳದಿಂದ ಹೊಸ ನೀರನ್ನು ತೆಗೆದುಕೊಂಡು ಗ್ರಾಮ ದೇವತೆ ಕಾಳಮ್ಮ ದೇವಿ ಮತ್ತು ಮಾರಮ್ಮ ದೇವಿಯ ಸಿಂಗಾರ ಮಾಡಿಕೊಂಡು ಮೆರವಣಿಗೆಯಿಂದ ಹೊರಟು ಊರಿನ ಬೀದಿ ಬೀದಿಗಳಲ್ಲಿ ಸಂಚರಿಸಿ ದೇವಸ್ಥಾನದಲ್ಲಿ ಕೊಂಡ ಆಯುವುದರ ಮೂಲಕ ಆಚರಿಸಲಾಗುತ್ತದೆ. ಇದಕ್ಕಾಗಿ ಇಂದಿನ ರಾತ್ರಿಯ ಊರಿನ ಯುವಕರು ಮುಖಂಡರು ಕೊಂಡಕ್ಕೆ ಚಾಲನೆ ನೀಡಿರುತ್ತಾರೆ. ಈ ಹಬ್ಬದಲ್ಲಿ ಎಲ್ಲಾ ಮಹಿಳೆಯರು ಅತ್ಯಂತ ಸಂಭ್ರಮ ಸಡಗರದಿಂದ ಹೊಸ ಸೀರೆಯನ್ನುಟ್ಟು ತಂಬಿಟ್ಟನ ಆರತಿಯನ್ನು ತಂದು ಪೂಜಾ ಕೈಂಕರ್ಯ ನೆರವೇರಿಸುತ್ತಾರೆ.
ಆಲದಹಳ್ಳಿ ಗ್ರಾಮದಲ್ಲಿ ಗ್ರಾಮ ದೇವತೆ ಕಾಳಮ್ಮ ದೇವಿಯ ಹಬ್ಬವನ್ನು ಅತ್ಯಂತ ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು. ಈ ಹಬ್ಬದಲ್ಲಿ ಊರ ಎಲ್ಲಾ ಮುಖಂಡರು, ಗ್ರಾಮಸ್ಥರು, ಗ್ರಾಮ ಪಂಚಾಯಿತಿ ಸದಸ್ಯರುಗಳು, ಸ್ವಯಂ ಸೇವಾ ಸಂಘಗಳ ಪದಾಧಿಕಾರಿಗಳು, ಹಿರಿಯರು ಭಾಗವಹಿಸಿದ್ದರು. ಗ್ರಾಮ ದೇವತೆಗಳು ಊರಿನಲ್ಲಿ ನೆಲೆಸಿರುವುದರಿಂದ ಊರಿಗೆ ಬರಬಹುದಾದಂತಹ ದೊಡ್ಡ ಗಂಡಾಂತರಗಳು ತಪ್ಪುತ್ತದೆ ಎಂಬುದು ನಮ್ಮ ನಂಬಿಕೆ. ಈ ಹಬ್ಬವನ್ನು ನಮ್ಮ ತಾತ ಮುತ್ತಾತರ ಕಾಲದಿಂದಲೂ ಸಹ ಆಚರಿಸಿಕೊಂಡು ಬಂದಿರುವುದು ಪ್ರತೀತವಾಗಿದೆ. ಹಿಂದೆ ಕಳೆದ 25 ವರ್ಷಗಳಿಂದ ಈ ಹಬ್ಬವನ್ನು ಪಕ್ಕದ ಊರಿನಲ್ಲಿ ಆಚರಿಸಲಾಗುತ್ತಿತ್ತು. ಆನಂತರದಲ್ಲಿ ನಮ್ಮೂರಿನ ಎಲ್ಲಾ ಮುಖಂಡರು ಸೇರಿ ಗ್ರಾಮ ದೇವತೆಗಳನ್ನು ನಮ್ಮೂರಿನಲ್ಲಿ ಪ್ರತಿಷ್ಠಾಪನೆ ಮಾಡಿ ಅಂದಿನಿಂದ ಪ್ರತಿ ವರ್ಷವೂ ಸಹ ಮಾಯಗೌಡನವರ ತೋಟದಲ್ಲಿರುವ ಕೊಳದಿಂದ ಹೊಸ ನೀರನ್ನು ತೆಗೆದುಕೊಂಡು ಗ್ರಾಮ ದೇವತೆ ಕಾಳಮ್ಮ ದೇವಿ ಮತ್ತು ಮಾರಮ್ಮ ದೇವಿಯ ಸಿಂಗಾರ ಮಾಡಿಕೊಂಡು ಮೆರವಣಿಗೆಯಿಂದ ಹೊರಟು ಊರಿನ ಬೀದಿ ಬೀದಿಗಳಲ್ಲಿ ಸಂಚರಿಸಿ ದೇವಸ್ಥಾನದಲ್ಲಿ ಕೊಂಡ ಆಯುವುದರ ಮೂಲಕ ಆಚರಿಸಲಾಗುತ್ತದೆ. ಇದಕ್ಕಾಗಿ ಇಂದಿನ ರಾತ್ರಿಯ ಊರಿನ ಯುವಕರು ಮುಖಂಡರು ಕೊಂಡಕ್ಕೆ ಚಾಲನೆ ನೀಡಿರುತ್ತಾರೆ. ಈ ಹಬ್ಬದಲ್ಲಿ ಎಲ್ಲಾ ಮಹಿಳೆಯರು ಅತ್ಯಂತ ಸಂಭ್ರಮ ಸಡಗರದಿಂದ ಹೊಸ ಸೀರೆಯನ್ನುಟ್ಟು ತಂಬಿಟ್ಟನ ಆರತಿಯನ್ನು ತಂದು ಪೂಜಾ ಕೈಂಕರ್ಯ ನೆರವೇರಿಸುತ್ತಾರೆ. ಈ ಊರಿನಿಂದ ಬೇರೆ ಊರುಗಳಿಗೆ ಮದುವೆಯಾಗಿ ಹೋಗಿರುವ ಹೆಣ್ಣು ಮಕ್ಕಳು ತವರೂರಿಗೆ ಬರುವುದು ವಾಡಿಕೆ. ತವರೂರಿಗೆ ಬಂದ ಹೆಣ್ಣು ಮಕ್ಕಳು ಕುಟುಂಬಸ್ಥರೊಂದಿಗೆ ದೇವಸ್ಥಾನಕ್ಕೆ ಬಂದು ತಾಯಿಯ ದರ್ಶನವನ್ನು ಪಡೆದು ತಮ್ಮ ಮನಸ್ಸಿನ ಹರಕೆಗಳನ್ನು ಈಡೇರಿಸುವಂತೆ ಭಕ್ತಿಯಿಂದ ದೇವರನ್ನು ಬೇಡುತ್ತಾರೆ. ಈ ಹಬ್ಬದಲ್ಲಿ ಊರಿನ ಪ್ರಮುಖ ರಸ್ತೆಗಳಲ್ಲಿ ದೀಪಾಲಂಕಾರಗಳನ್ನು ಮಾಡುತ್ತಾರೆ. ಭಕ್ತಿಗೀತೆಗಳು ಊರ ತುಂಬೆಲ್ಲ ಮೈಕ್ನಲ್ಲಿ ಕೇಳುವಂತೆ ವ್ಯವಸ್ಥೆ ಮಾಡಿರುತ್ತಾರೆ. ಕೊಂಡ ಆದ ಮೇಲೆ ಬಂಡಿ ತಿರುಗುವುದು ಸಂಪ್ರದಾಯ. ಅದಕ್ಕೆ ಇದನ್ನು ಕೊಂಡ ಬಂಡಿ ಎಂದು ಕರೆಯುತ್ತಾರೆ. ಚಿಕ್ಕ ಮಕ್ಕಳು, ಯುವಕರು ಕೊಂಡ ಬಂಡಿಯನ್ನು ಊರಿನ ಪ್ರಮುಖ ಬೀದಿಗಳಲ್ಲಿ ತಿರುಗಿಸುತ್ತಾರೆ.
ಈ ಊರಿನಿಂದ ಬೇರೆ ಊರುಗಳಿಗೆ ಮದುವೆಯಾಗಿ ಹೋಗಿರುವ ಹೆಣ್ಣು ಮಕ್ಕಳು ತವರೂರಿಗೆ ಬರುವುದು ವಾಡಿಕೆ. ತವರೂರಿಗೆ ಬಂದ ಹೆಣ್ಣು ಮಕ್ಕಳು ಕುಟುಂಬಸ್ಥರೊಂದಿಗೆ ದೇವಸ್ಥಾನಕ್ಕೆ ಬಂದು ತಾಯಿಯ ದರ್ಶನವನ್ನು ಪಡೆದು ತಮ್ಮ ಮನಸ್ಸಿನ ಹರಕೆಗಳನ್ನು ಈಡೇರಿಸುವಂತೆ ಭಕ್ತಿಯಿಂದ ದೇವರನ್ನು ಬೇಡುತ್ತಾರೆ. ಈ ಹಬ್ಬದಲ್ಲಿ ಊರಿನ ಪ್ರಮುಖ ರಸ್ತೆಗಳಲ್ಲಿ ದೀಪಾಲಂಕಾರಗಳನ್ನು ಮಾಡುತ್ತಾರೆ. ಭಕ್ತಿಗೀತೆಗಳು ಊರ ತುಂಬೆಲ್ಲ ಮೈಕ್ನಲ್ಲಿ ಕೇಳುವಂತೆ ವ್ಯವಸ್ಥೆ ಮಾಡಿರುತ್ತಾರೆ. ಕೊಂಡ ಆದ ಮೇಲೆ ಬಂಡಿ ತಿರುಗುವುದು ಸಂಪ್ರದಾಯ. ಅದಕ್ಕೆ ಇದನ್ನು ಕೊಂಡ ಬಂಡಿ ಎಂದು ಕರೆಯುತ್ತಾರೆ. ಚಿಕ್ಕ ಮಕ್ಕಳು, ಯುವಕರು ಕೊಂಡ ಬಂಡಿಯನ್ನು ಊರಿನ ಪ್ರಮುಖ ಬೀದಿಗಳಲ್ಲಿ ತಿರುಗಿಸುತ್ತಾರೆ.
ಆಲದಹಳ್ಳಿ ಗ್ರಾಮದಲ್ಲಿ ಗ್ರಾಮ ದೇವತೆ ಕಾಳಮ್ಮ ದೇವಿಯ ಹಬ್ಬವನ್ನು ಅತ್ಯಂತ ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು. ಈ ಹಬ್ಬದಲ್ಲಿ ಊರ ಎಲ್ಲ ಮುಖಂಡರು, ಗ್ರಾಮಸ್ಥರು, ಗ್ರಾಮ ಪಂಚಾಯಿತಿ ಸದಸ್ಯರುಗಳು, ಸ್ವಯಂ ಸೇವಾ ಸಂಘಗಳ ಪದಾಧಿಕಾರಿಗಳು, ಹಿರಿಯರು ಭಾಗವಹಿಸಿದ್ದರು. ಗ್ರಾಮ ದೇವತೆಗಳು ಊರಿನಲ್ಲಿ ನೆಲೆಸಿರುವುದರಿಂದ ಊರಿಗೆ ಬರಬಹುದಾದಂತಹ ದೊಡ್ಡ ಗಂಡಾಂತರಗಳು ತಪ್ಪುತ್ತದೆ ಎಂಬುದು ನಮ್ಮ ನಂಬಿಕೆ. ಈ ಹಬ್ಬವನ್ನು ನಮ್ಮ ತಾತ ಮುತ್ತಾತರ ಕಾಲದಿಂದಲೂ ಸಹ ಆಚರಿಸಿಕೊಂಡು ಬಂದಿರುವುದು ಪ್ರತೀತವಾಗಿದೆ. ಹಿಂದೆ ಕಳೆದ 25 ವರ್ಷಗಳಿಂದ ಈ ಹಬ್ಬವನ್ನು ಪಕ್ಕದ ಊರಿನಲ್ಲಿ ಆಚರಿಸಲಾಗುತ್ತಿತ್ತು. ಆನಂತರದಲ್ಲಿ ನಮ್ಮೂರಿನ ಎಲ್ಲ ಮುಖಂಡರು ಸೇರಿ ಗ್ರಾಮ ದೇವತೆಗಳನ್ನು ನಮ್ಮೂರಿನಲ್ಲಿ ಪ್ರತಿಷ್ಠಾಪನೆ ಮಾಡಿ ಅಂದಿನಿಂದ ಪ್ರತಿ ವರ್ಷವೂ ಸಹ ಮಾಯಗೌಡನವರ ತೋಟದಲ್ಲಿರುವ ಕೊಳದಿಂದ ಹೊಸ ನೀರನ್ನು ತೆಗೆದುಕೊಂಡು ಗ್ರಾಮ ದೇವತೆ ಕಾಳಮ್ಮ ದೇವಿ ಮತ್ತು ಮಾರಮ್ಮ ದೇವಿಯ ಸಿಂಗಾರ ಮಾಡಿಕೊಂಡು ಮೆರವಣಿಗೆಯಿಂದ ಹೊರಟು ಊರಿನ ಬೀದಿ ಬೀದಿಗಳಲ್ಲಿ ಸಂಚರಿಸಿ ದೇವಸ್ಥಾನದಲ್ಲಿ ಕೊಂಡ ಆಯುವುದರ ಮೂಲಕ ಆಚರಿಸಲಾಗುತ್ತದೆ. ಇದಕ್ಕಾಗಿ ಇಂದಿನ ರಾತ್ರಿಯ ಊರಿನ ಯುವಕರು, ಮುಖಂಡರು ಕೊಂಡಕ್ಕೆ ಚಾಲನೆ ನೀಡಿರುತ್ತಾರೆ. ಈ ಹಬ್ಬದಲ್ಲಿ ಎಲ್ಲಾ ಮಹಿಳೆಯರು ಅತ್ಯಂತ ಸಂಭ್ರಮ ಸಡಗರದಿಂದ ಹೊಸ ಸೀರೆಯನ್ನುಟ್ಟು ತಂಬಿಟ್ಟನ ಆರತಿಯನ್ನು ತಂದು ಪೂಜಾ ಕೈಂಕರ್ಯ ನೆರವೇರಿಸುತ್ತಾರೆ.
ಆಲದಹಳ್ಳಿ ಗ್ರಾಮದಲ್ಲಿ ಗ್ರಾಮ ದೇವತೆ ಕಾಳಮ್ಮ ದೇವಿಯ ಹಬ್ಬವನ್ನು ಅತ್ಯಂತ ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು. ಈ ಹಬ್ಬದಲ್ಲಿ ಊರ ಎಲ್ಲಾ ಮುಖಂಡರು, ಗ್ರಾಮಸ್ಥರು, ಗ್ರಾಮ ಪಂಚಾಯಿತಿ ಸದಸ್ಯರುಗಳು, ಸ್ವಯಂ ಸೇವಾ ಸಂಘಗಳ ಪದಾಧಿಕಾರಿಗಳು, ಹಿರಿಯರು ಭಾಗವಹಿಸಿದ್ದರು. ಗ್ರಾಮ ದೇವತೆಗಳು ಊರಿನಲ್ಲಿ ನೆಲೆಸಿರುವುದರಿಂದ ಊರಿಗೆ ಬರಬಹುದಾದಂತಹ ದೊಡ್ಡ ಗಂಡಾಂತರಗಳು ತಪ್ಪುತ್ತದೆ ಎಂಬುದು ನಮ್ಮ ನಂಬಿಕೆ. ಈ ಹಬ್ಬವನ್ನು ನಮ್ಮ ತಾತ ಮುತ್ತಾತರ ಕಾಲದಿಂದಲೂ ಸಹ ಆಚರಿಸಿಕೊಂಡು ಬಂದಿರುವುದು ಪ್ರತೀತವಾಗಿದೆ. ಹಿಂದೆ ಕಳೆದ 25 ವರ್ಷಗಳಿಂದ ಈ ಹಬ್ಬವನ್ನು ಪಕ್ಕದ ಊರಿನಲ್ಲಿ ಆಚರಿಸಲಾಗುತ್ತಿತ್ತು. ಆನಂತರದಲ್ಲಿ ನಮ್ಮೂರಿನ ಎಲ್ಲಾ ಮುಖಂಡರು ಸೇರಿ ಗ್ರಾಮ ದೇವತೆಗಳನ್ನು ನಮ್ಮೂರಿನಲ್ಲಿ ಪ್ರತಿಷ್ಠಾಪನೆ ಮಾಡಿ ಅಂದಿನಿಂದ ಪ್ರತಿ ವರ್ಷವೂ ಸಹ ಮಾಯಗೌಡನವರ ತೋಟದಲ್ಲಿರುವ ಕೊಳದಿಂದ ಹೊಸ ನೀರನ್ನು ತೆಗೆದುಕೊಂಡು ಗ್ರಾಮ ದೇವತೆ ಕಾಳಮ್ಮ ದೇವಿ ಮತ್ತು ಮಾರಮ್ಮ ದೇವಿಯ ಸಿಂಗಾರ ಮಾಡಿಕೊಂಡು ಮೆರವಣಿಗೆಯಿಂದ ಹೊರಟು ಊರಿನ ಬೀದಿ ಬೀದಿಗಳಲ್ಲಿ ಸಂಚರಿಸಿ ದೇವಸ್ಥಾನದಲ್ಲಿ ಕೊಂಡ ಆಯುವುದರ ಮೂಲಕ ಆಚರಿಸಲಾಗುತ್ತದೆ. ಇದಕ್ಕಾಗಿ ಇಂದಿನ ರಾತ್ರಿಯ ಊರಿನ ಯುವಕರು, ಮುಖಂಡರು ಕೊಂಡಕ್ಕೆ ಚಾಲನೆ ನೀಡಿರುತ್ತಾರೆ. ಈ ಹಬ್ಬದಲ್ಲಿ ಎಲ್ಲಾ ಮಹಿಳೆಯರು ಅತ್ಯಂತ ಸಂಭ್ರಮ ಸಡಗರದಿಂದ ಹೊಸ ಸೀರೆಯನ್ನುಟ್ಟು ತಂಬಿಟ್ಟನ ಆರತಿಯನ್ನು ತಂದು ಪೂಜಾ ಕೈಂಕರ್ಯ ನೆರವೇರಿಸುತ್ತಾರೆ.
ಈ ಊರಿನಿಂದ ಬೇರೆ ಊರುಗಳಿಗೆ ಮದುವೆಯಾಗಿ ಹೋಗಿರುವ ಹೆಣ್ಣು ಮಕ್ಕಳು ತವರೂರಿಗೆ ಬರುವುದು ವಾಡಿಕೆ. ತವರೂರಿಗೆ ಬಂದ ಹೆಣ್ಣು ಮಕ್ಕಳು ಕುಟುಂಬಸ್ಥರೊಂದಿಗೆ ದೇವಸ್ಥಾನಕ್ಕೆ ಬಂದು ತಾಯಿಯ ದರ್ಶನವನ್ನು ಪಡೆದು ತಮ್ಮ ಮನಸ್ಸಿನ ಹರಕೆಗಳನ್ನು ಈಡೇರಿಸುವಂತೆ ಭಕ್ತಿಯಿಂದ ದೇವರನ್ನು ಬೇಡುತ್ತಾರೆ. ಈ ಹಬ್ಬದಲ್ಲಿ ಊರಿನ ಪ್ರಮುಖ ರಸ್ತೆಗಳಲ್ಲಿ ದೀಪಾಲಂಕಾರಗಳನ್ನು ಮಾಡುತ್ತಾರೆ. ಭಕ್ತಿಗೀತೆಗಳು ಊರ ತುಂಬೆಲ್ಲ ಮೈಕ್ನಲ್ಲಿ ಕೇಳುವಂತೆ ವ್ಯವಸ್ಥೆ ಮಾಡಿರುತ್ತಾರೆ. ಕೊಂಡ ಆದ ಮೇಲೆ ಬಂಡಿ ತಿರುಗುವುದು ಸಂಪ್ರದಾಯ. ಅದಕ್ಕೆ ಇದನ್ನು ಕೊಂಡ ಬಂಡಿ ಎಂದು ಕರೆಯುತ್ತಾರೆ. ಚಿಕ್ಕ ಮಕ್ಕಳು, ಯುವಕರು ಕೊಂಡ ಬಂಡಿಯನ್ನು ಊರಿನ ಪ್ರಮುಖ ಬೀದಿಗಳಲ್ಲಿ ತಿರುಗಿಸುತ್ತಾರೆ.
ಈ ಊರಿನಿಂದ ಬೇರೆ ಊರುಗಳಿಗೆ ಮದುವೆಯಾಗಿ ಹೋಗಿರುವ ಹೆಣ್ಣು ಮಕ್ಕಳು ತವರೂರಿಗೆ ಬರುವುದು ವಾಡಿಕೆ. ತವರೂರಿಗೆ ಬಂದ ಹೆಣ್ಣು ಮಕ್ಕಳು ಕುಟುಂಬಸ್ಥರೊಂದಿಗೆ ದೇವಸ್ಥಾನಕ್ಕೆ ಬಂದು ತಾಯಿಯ ದರ್ಶನವನ್ನು ಪಡೆದು ತಮ್ಮ ಮನಸ್ಸಿನ ಹರಕೆಗಳನ್ನು ಈಡೇರಿಸುವಂತೆ ಭಕ್ತಿಯಿಂದ ದೇವರನ್ನು ಬೇಡುತ್ತಾರೆ. ಈ ಹಬ್ಬದಲ್ಲಿ ಊರಿನ ಪ್ರಮುಖ ರಸ್ತೆಗಳಲ್ಲಿ ದೀಪಾಲಂಕಾರಗಳನ್ನು ಮಾಡುತ್ತಾರೆ. ಭಕ್ತಿಗೀತೆಗಳು ಊರತುಂಬೆಲ್ಲ ಮೈಕ್ನಲ್ಲಿ ಕೇಳುವಂತೆ ವ್ಯವಸ್ಥೆ ಮಾಡಿರುತ್ತಾರೆ. ಕೊಂಡ ಆದ ಮೇಲೆ ಬಂಡಿ ತಿರುಗುವುದು ಸಂಪ್ರದಾಯ. ಅದಕ್ಕೆ ಇದನ್ನು ಕೊಂಡಬಂಡಿ ಎಂದು ಕರೆಯುತ್ತಾರೆ. ಚಿಕ್ಕ ಮಕ್ಕಳು, ಯುವಕರು ಕೊಂಡಬಂಡಿಯನ್ನು ಊರಿನ ಪ್ರಮುಖ ಬೀದಿಗಳಲ್ಲಿ ತಿರುಗಿಸುತ್ತಾರೆ. ಆಲದಹಳ್ಳಿ ಗ್ರಾಮದಲ್ಲಿ ಗ್ರಾಮದೇವತೆ ಕಾಳಮ್ಮ ದೇವಿಯ ಹಬ್ಬವನ್ನು ಅತ್ಯಂತ ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು. ಈ ಹಬ್ಬದಲ್ಲಿ ಊರ ಎಲ್ಲ ಮುಖಂಡರು, ಗ್ರಾಮಸ್ಥರು, ಗ್ರಾಮ ಪಂಚಾಯಿತಿ ಸದಸ್ಯರುಗಳು, ಸ್ವಯಂ ಸೇವಾ ಸಂಘಗಳ ಪದಾಧಿಕಾರಿಗಳು, ಹಿರಿಯರು ಭಾಗವಹಿಸಿದ್ದರು.
ಗ್ರಾಮ ದೇವತೆಗಳು ಊರಿನಲ್ಲಿ ನೆಲೆಸಿರುವುದರಿಂದ ಊರಿಗೆ ಬರಬಹುದಾದಂತಹ ದೊಡ್ಡ ಗಂಡಾಂತರಗಳು ತಪ್ಪುತ್ತದೆ ಎಂಬುದು ನಮ್ಮ ನಂಬಿಕೆ. ಈ ಹಬ್ಬವನ್ನು ನಮ್ಮ ತಾತ ಮುತ್ತಾತರ ಕಾಲದಿಂದಲೂ ಸಹ ಆಚರಿಸಿಕೊಂಡು ಬಂದಿರುವುದು ಪ್ರತೀತವಾಗಿದೆ. ಹಿಂದೆ ಕಳೆದ 25 ವರ್ಷಗಳಿಂದ ಈ ಹಬ್ಬವನ್ನು ಪಕ್ಕದ ಊರಿನಲ್ಲಿ ಆಚರಿಸಲಾಗುತ್ತಿತ್ತು. ಆನಂತರದಲ್ಲಿ ನಮ್ಮೂರಿನ ಎಲ್ಲ ಮುಖಂಡರು ಸೇರಿ ಗ್ರಾಮ ದೇವತೆಗಳನ್ನು ನಮ್ಮೂರಿನಲ್ಲಿ ಪ್ರತಿಷ್ಠಾಪನೆ ಮಾಡಿ ಅಂದಿನಿಂದ ಪ್ರತಿ ವರ್ಷವೂ ಸಹ ಮಾಯಗೌಡನವರ ತೋಟದಲ್ಲಿರುವ ಕೊಳದಿಂದ ಹೊಸ ನೀರನ್ನು ತೆಗೆದುಕೊಂಡು ಗ್ರಾಮ ದೇವತೆ ಕಾಳಮ್ಮ ದೇವಿ ಮತ್ತು ಮಾರಮ್ಮ ದೇವಿಯ ಸಿಂಗಾರ ಮಾಡಿಕೊಂಡು ಮೆರವಣಿಗೆಯಿಂದ ಹೊರಟು ಊರಿನ ಬೀದಿ ಬೀದಿಗಳಲ್ಲಿ ಸಂಚರಿಸಿ ದೇವಸ್ಥಾನದಲ್ಲಿ ಕೊಂಡ ಆಯುವುದರ ಮೂಲಕ ಆಚರಿಸಲಾಗುತ್ತದೆ. ಇದಕ್ಕಾಗಿ ಇಂದಿನ ರಾತ್ರಿಯ ಊರಿನ ಯುವಕರು ಮುಖಂಡರು ಕೊಂಡಕ್ಕೆ ಚಾಲನೆ ನೀಡಿರುತ್ತಾರೆ. ಈ ಹಬ್ಬದಲ್ಲಿ ಎಲ್ಲಾ ಮಹಿಳೆಯರು ಅತ್ಯಂತ ಸಂಭ್ರಮ ಸಡಗರದಿಂದ ಹೊಸ ಸೀರೆಯನ್ನುಟ್ಟು ತಂಬಿಟ್ಟನ ಆರತಿಯನ್ನು ತಂದು ಪೂಜಾ ಕೈಂಕರ್ಯ ನೆರವೇರಿಸುತ್ತಾರೆ.
ಆಲದಹಳ್ಳಿ ಗ್ರಾಮದಲ್ಲಿ ಗ್ರಾಮ ದೇವತೆ ಕಾಳಮ್ಮ ದೇವಿಯ ಹಬ್ಬವನ್ನು ಅತ್ಯಂತ ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು. ಈ ಹಬ್ಬದಲ್ಲಿ ಊರ ಎಲ್ಲಾ ಮುಖಂಡರು, ಗ್ರಾಮಸ್ಥರು, ಗ್ರಾಮ ಪಂಚಾಯಿತಿ ಸದಸ್ಯರುಗಳು, ಸ್ವಯಂ ಸೇವಾ ಸಂಘಗಳ ಪದಾಧಿಕಾರಿಗಳು, ಹಿರಿಯರು ಭಾಗವಹಿಸಿದ್ದರು. ಗ್ರಾಮ ದೇವತೆಗಳು ಊರಿನಲ್ಲಿ ನೆಲೆಸಿರುವುದರಿಂದ ಊರಿಗೆ ಬರಬಹುದಾದಂತಹ ದೊಡ್ಡ ಗಂಡಾಂತರಗಳು ತಪ್ಪುತ್ತದೆ ಎಂಬುದು ನಮ್ಮ ನಂಬಿಕೆ. ಈ ಹಬ್ಬವನ್ನು ನಮ್ಮ ತಾತ ಮುತ್ತಾತರ ಕಾಲದಿಂದಲೂ ಸಹ ಆಚರಿಸಿಕೊಂಡು ಬಂದಿರುವುದು ಪ್ರತೀತವಾಗಿದೆ. ಹಿಂದೆ ಕಳೆದ 25 ವರ್ಷಗಳಿಂದ ಈ ಹಬ್ಬವನ್ನು ಪಕ್ಕದ ಊರಿನಲ್ಲಿ ಆಚರಿಸಲಾಗುತ್ತಿತ್ತು. ಆನಂತರದಲ್ಲಿ ನಮ್ಮೂರಿನ ಎಲ್ಲಾ ಮುಖಂಡರು ಸೇರಿ ಗ್ರಾಮ ದೇವತೆಗಳನ್ನು ನಮ್ಮೂರಿನಲ್ಲಿ ಪ್ರತಿಷ್ಠಾಪನೆ ಮಾಡಿ ಅಂದಿನಿಂದ ಪ್ರತಿ ವರ್ಷವೂ ಸಹ ಮಾಯಗೌಡನವರ ತೋಟದಲ್ಲಿರುವ ಕೊಳದಿಂದ ಹೊಸ ನೀರನ್ನು ತೆಗೆದುಕೊಂಡು ಗ್ರಾಮ ದೇವತೆ ಕಾಳಮ್ಮ ದೇವಿ ಮತ್ತು ಮಾರಮ್ಮ ದೇವಿಯ ಸಿಂಗಾರ ಮಾಡಿಕೊಂಡು ಮೆರವಣಿಗೆಯಿಂದ ಹೊರಟು ಊರಿನ ಬೀದಿ ಬೀದಿಗಳಲ್ಲಿ ಸಂಚರಿಸಿ ದೇವಸ್ಥಾನದಲ್ಲಿ ಕೊಂಡ ಆಯುವುದರ ಮೂಲಕ ಆಚರಿಸಲಾಗುತ್ತದೆ. ಇದಕ್ಕಾಗಿ ಇಂದಿನ ರಾತ್ರಿಯ ಊರಿನ ಯುವಕರು ಮುಖಂಡರು ಕೊಂಡಕ್ಕೆ ಚಾಲನೆ ನೀಡಿರುತ್ತಾರೆ. ಈ ಹಬ್ಬದಲ್ಲಿ ಎಲ್ಲಾ ಮಹಿಳೆಯರು ಅತ್ಯಂತ ಸಂಭ್ರಮ ಸಡಗರದಿಂದ ಹೊಸ ಸೀರೆಯನ್ನುಟ್ಟು ತಂಬಿಟ್ಟನ ಆರತಿಯನ್ನು ತಂದು ಪೂಜಾ ಕೈಂಕರ್ಯ ನೆರವೇರಿಸುತ್ತಾರೆ. ಈ ಊರಿನಿಂದ ಬೇರೆ ಊರುಗಳಿಗೆ ಮದುವೆಯಾಗಿ ಹೋಗಿರುವ ಹೆಣ್ಣು ಮಕ್ಕಳು ತವರೂರಿಗೆ ಬರುವುದು ವಾಡಿಕೆ. ತವರೂರಿಗೆ ಬಂದ ಹೆಣ್ಣು ಮಕ್ಕಳು ಕುಟುಂಬಸ್ಥರೊಂದಿಗೆ ದೇವಸ್ಥಾನಕ್ಕೆ ಬಂದು ತಾಯಿಯ ದರ್ಶನವನ್ನು ಪಡೆದು ತಮ್ಮ ಮನಸ್ಸಿನ ಹರಕೆಗಳನ್ನು ಈಡೇರಿಸುವಂತೆ ಭಕ್ತಿಯಿಂದ ದೇವರನ್ನು ಬೇಡುತ್ತಾರೆ. ಈ ಹಬ್ಬದಲ್ಲಿ ಊರಿನ ಪ್ರಮುಖ ರಸ್ತೆಗಳಲ್ಲಿ ದೀಪಾಲಂಕಾರಗಳನ್ನು ಮಾಡುತ್ತಾರೆ. ಭಕ್ತಿಗೀತೆಗಳು ಊರ ತುಂಬೆಲ್ಲ ಮೈಕ್ನಲ್ಲಿ ಕೇಳುವಂತೆ ವ್ಯವಸ್ಥೆ ಮಾಡಿರುತ್ತಾರೆ. ಕೊಂಡ ಆದ ಮೇಲೆ ಬಂಡಿ ತಿರುಗುವುದು ಸಂಪ್ರದಾಯ. ಅದಕ್ಕೆ ಇದನ್ನು ಕೊಂಡ ಬಂಡಿ ಎಂದು ಕರೆಯುತ್ತಾರೆ. ಚಿಕ್ಕ ಮಕ್ಕಳು, ಯುವಕರು ಕೊಂಡ ಬಂಡಿಯನ್ನು ಊರಿನ ಪ್ರಮುಖ ಬೀದಿಗಳಲ್ಲಿ ತಿರುಗಿಸುತ್ತಾರೆ.
ಈ ಊರಿನಿಂದ ಬೇರೆ ಊರುಗಳಿಗೆ ಮದುವೆಯಾಗಿ ಹೋಗಿರುವ ಹೆಣ್ಣು ಮಕ್ಕಳು ತವರೂರಿಗೆ ಬರುವುದು ವಾಡಿಕೆ. ತವರೂರಿಗೆ ಬಂದ ಹೆಣ್ಣು ಮಕ್ಕಳು ಕುಟುಂಬಸ್ಥರೊಂದಿಗೆ ದೇವಸ್ಥಾನಕ್ಕೆ ಬಂದು ತಾಯಿಯ ದರ್ಶನವನ್ನು ಪಡೆದು ತಮ್ಮ ಮನಸ್ಸಿನ ಹರಕೆಗಳನ್ನು ಈಡೇರಿಸುವಂತೆ ಭಕ್ತಿಯಿಂದ ದೇವರನ್ನು ಬೇಡುತ್ತಾರೆ. ಈ ಹಬ್ಬದಲ್ಲಿ ಊರಿನ ಪ್ರಮುಖ ರಸ್ತೆಗಳಲ್ಲಿ ದೀಪಾಲಂಕಾರಗಳನ್ನು ಮಾಡುತ್ತಾರೆ. ಭಕ್ತಿಗೀತೆಗಳು ಊರತುಂಬೆಲ್ಲ ಮೈಕ್ನಲ್ಲಿ ಕೇಳುವಂತೆ ವ್ಯವಸ್ಥೆ ಮಾಡಿರುತ್ತಾರೆ. ಕೊಂಡ ಆದ ಮೇಲೆ ಬಂಡಿ ತಿರುಗುವುದು ಸಂಪ್ರದಾಯ. ಅದಕ್ಕೆ ಇದನ್ನು ಕೊಂಡ ಬಂಡಿ ಎಂದು ಕರೆಯುತ್ತಾರೆ. ಚಿಕ್ಕ ಮಕ್ಕಳು, ಯುವಕರು ಕೊಂಡ ಬಂಡಿಯನ್ನು ಊರಿನ ಪ್ರಮುಖ ಬೀದಿಗಳಲ್ಲಿ ತಿರುಗಿಸುತ್ತಾರೆ.
ಆಲದಹಳ್ಳಿ ಗ್ರಾಮದಲ್ಲಿ ಗ್ರಾಮ ದೇವತೆ ಕಾಳಮ್ಮ ದೇವಿಯ ಹಬ್ಬವನ್ನು ಅತ್ಯಂತ ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು. ಈ ಹಬ್ಬದಲ್ಲಿ ಊರ ಎಲ್ಲ ಮುಖಂಡರು, ಗ್ರಾಮಸ್ಥರು, ಗ್ರಾಮ ಪಂಚಾಯಿತಿ ಸದಸ್ಯರುಗಳು, ಸ್ವಯಂ ಸೇವಾ ಸಂಘಗಳ ಪದಾಧಿಕಾರಿಗಳು, ಹಿರಿಯರು ಭಾಗವಹಿಸಿದ್ದರು. ಗ್ರಾಮ ದೇವತೆಗಳು ಊರಿನಲ್ಲಿ ನೆಲೆಸಿರುವುದರಿಂದ ಊರಿಗೆ ಬರಬಹುದಾದಂತಹ ದೊಡ್ಡ ಗಂಡಾಂತರಗಳು ತಪ್ಪುತ್ತದೆ ಎಂಬುದು ನಮ್ಮ ನಂಬಿಕೆ. ಈ ಹಬ್ಬವನ್ನು ನಮ್ಮ ತಾತ ಮುತ್ತಾತರ ಕಾಲದಿಂದಲೂ ಸಹ ಆಚರಿಸಿಕೊಂಡು ಬಂದಿರುವುದು ಪ್ರತೀತವಾಗಿದೆ. ಹಿಂದೆ ಕಳೆದ 25 ವರ್ಷಗಳಿಂದ ಈ ಹಬ್ಬವನ್ನು ಪಕ್ಕದ ಊರಿನಲ್ಲಿ ಆಚರಿಸಲಾಗುತ್ತಿತ್ತು. ಆನಂತರದಲ್ಲಿ ನಮ್ಮೂರಿನ ಎಲ್ಲ ಮುಖಂಡರು ಸೇರಿ ಗ್ರಾಮ ದೇವತೆಗಳನ್ನು ನಮ್ಮೂರಿನಲ್ಲಿ ಪ್ರತಿಷ್ಠಾಪನೆ ಮಾಡಿ ಅಂದಿನಿಂದ ಪ್ರತಿ ವರ್ಷವೂ ಸಹ ಮಾಯಗೌಡನವರ ತೋಟದಲ್ಲಿರುವ ಕೊಳದಿಂದ ಹೊಸ ನೀರನ್ನು ತೆಗೆದುಕೊಂಡು ಗ್ರಾಮ ದೇವತೆ ಕಾಳಮ್ಮ ದೇವಿ ಮತ್ತು ಮಾರಮ್ಮ ದೇವಿಯ ಸಿಂಗಾರ ಮಾಡಿಕೊಂಡು ಮೆರವಣಿಗೆಯಿಂದ ಹೊರಟು ಊರಿನ ಬೀದಿ ಬೀದಿಗಳಲ್ಲಿ ಸಂಚರಿಸಿ ದೇವಸ್ಥಾನದಲ್ಲಿ ಕೊಂಡ ಆಯುವುದರ ಮೂಲಕ ಆಚರಿಸಲಾಗುತ್ತದೆ. ಇದಕ್ಕಾಗಿ ಇಂದಿನ ರಾತ್ರಿಯ ಊರಿನ ಯುವಕರು, ಮುಖಂಡರು ಕೊಂಡಕ್ಕೆ ಚಾಲನೆ ನೀಡಿರುತ್ತಾರೆ. ಈ ಹಬ್ಬದಲ್ಲಿ ಎಲ್ಲಾ ಮಹಿಳೆಯರು ಅತ್ಯಂತ ಸಂಭ್ರಮ ಸಡಗರದಿಂದ ಹೊಸ ಸೀರೆಯನ್ನುಟ್ಟು ತಂಬಿಟ್ಟನ ಆರತಿಯನ್ನು ತಂದು ಪೂಜಾ ಕೈಂಕರ್ಯ ನೆರವೇರಿಸುತ್ತಾರೆ.
ಆಲದಹಳ್ಳಿ ಗ್ರಾಮದಲ್ಲಿ ಗ್ರಾಮ ದೇವತೆ ಕಾಳಮ್ಮ ದೇವಿಯ ಹಬ್ಬವನ್ನು ಅತ್ಯಂತ ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು. ಈ ಹಬ್ಬದಲ್ಲಿ ಊರ ಎಲ್ಲಾ ಮುಖಂಡರು, ಗ್ರಾಮಸ್ಥರು, ಗ್ರಾಮ ಪಂಚಾಯಿತಿ ಸದಸ್ಯರುಗಳು, ಸ್ವಯಂ ಸೇವಾ ಸಂಘಗಳ ಪದಾಧಿಕಾರಿಗಳು, ಹಿರಿಯರು ಭಾಗವಹಿಸಿದ್ದರು. ಗ್ರಾಮ ದೇವತೆಗಳು ಊರಿನಲ್ಲಿ ನೆಲೆಸಿರುವುದರಿಂದ ಊರಿಗೆ ಬರಬಹುದಾದಂತಹ ದೊಡ್ಡ ಗಂಡಾಂತರಗಳು ತಪ್ಪುತ್ತದೆ ಎಂಬುದು ನಮ್ಮ ನಂಬಿಕೆ. ಈ ಹಬ್ಬವನ್ನು ನಮ್ಮ ತಾತ ಮುತ್ತಾತರ ಕಾಲದಿಂದಲೂ ಸಹ ಆಚರಿಸಿಕೊಂಡು ಬಂದಿರುವುದು ಪ್ರತೀತವಾಗಿದೆ. ಹಿಂದೆ ಕಳೆದ 25 ವರ್ಷಗಳಿಂದ ಈ ಹಬ್ಬವನ್ನು ಪಕ್ಕದ ಊರಿನಲ್ಲಿ ಆಚರಿಸಲಾಗುತ್ತಿತ್ತು. ಆನಂತರದಲ್ಲಿ ನಮ್ಮೂರಿನ ಎಲ್ಲಾ ಮುಖಂಡರು ಸೇರಿ ಗ್ರಾಮ ದೇವತೆಗಳನ್ನು ನಮ್ಮೂರಿನಲ್ಲಿ ಪ್ರತಿಷ್ಠಾಪನೆ ಮಾಡಿ ಅಂದಿನಿಂದ ಪ್ರತಿ ವರ್ಷವೂ ಸಹ ಮಾಯಗೌಡನವರ ತೋಟದಲ್ಲಿರುವ ಕೊಳದಿಂದ ಹೊಸ ನೀರನ್ನು ತೆಗೆದುಕೊಂಡು ಗ್ರಾಮ ದೇವತೆ ಕಾಳಮ್ಮ ದೇವಿ ಮತ್ತು ಮಾರಮ್ಮ ದೇವಿಯ ಸಿಂಗಾರ ಮಾಡಿಕೊಂಡು ಮೆರವಣಿಗೆಯಿಂದ ಹೊರಟು ಊರಿನ ಬೀದಿ ಬೀದಿಗಳಲ್ಲಿ ಸಂಚರಿಸಿ ದೇವಸ್ಥಾನದಲ್ಲಿ ಕೊಂಡ ಆಯುವುದರ ಮೂಲಕ ಆಚರಿಸಲಾಗುತ್ತದೆ. ಇದಕ್ಕಾಗಿ ಇಂದಿನ ರಾತ್ರಿಯ ಊರಿನ ಯುವಕರು, ಮುಖಂಡರು ಕೊಂಡಕ್ಕೆ ಚಾಲನೆ ನೀಡಿರುತ್ತಾರೆ. ಈ ಹಬ್ಬದಲ್ಲಿ ಎಲ್ಲಾ ಮಹಿಳೆಯರು ಅತ್ಯಂತ ಸಂಭ್ರಮ ಸಡಗರದಿಂದ ಹೊಸ ಸೀರೆಯನ್ನುಟ್ಟು ತಂಬಿಟ್ಟನ ಆರತಿಯನ್ನು ತಂದು ಪೂಜಾ ಕೈಂಕರ್ಯ ನೆರವೇರಿಸುತ್ತಾರೆ.
ಈ ಊರಿನಿಂದ ಬೇರೆ ಊರುಗಳಿಗೆ ಮದುವೆಯಾಗಿ ಹೋಗಿರುವ ಹೆಣ್ಣು ಮಕ್ಕಳು ತವರೂರಿಗೆ ಬರುವುದು ವಾಡಿಕೆ. ತವರೂರಿಗೆ ಬಂದ ಹೆಣ್ಣು ಮಕ್ಕಳು ಕುಟುಂಬಸ್ಥರೊಂದಿಗೆ ದೇವಸ್ಥಾನಕ್ಕೆ ಬಂದು ತಾಯಿಯ ದರ್ಶನವನ್ನು ಪಡೆದು ತಮ್ಮ ಮನಸ್ಸಿನ ಹರಕೆಗಳನ್ನು ಈಡೇರಿಸುವಂತೆ ಭಕ್ತಿಯಿಂದ ದೇವರನ್ನು ಬೇಡುತ್ತಾರೆ. ಈ ಹಬ್ಬದಲ್ಲಿ ಊರಿನ ಪ್ರಮುಖ ರಸ್ತೆಗಳಲ್ಲಿ ದೀಪಾಲಂಕಾರಗಳನ್ನು ಮಾಡುತ್ತಾರೆ. ಭಕ್ತಿಗೀತೆಗಳು ಊರ ತುಂಬೆಲ್ಲ ಮೈಕ್ನಲ್ಲಿ ಕೇಳುವಂತೆ ವ್ಯವಸ್ಥೆ ಮಾಡಿರುತ್ತಾರೆ. ಕೊಂಡ ಆದ ಮೇಲೆ ಬಂಡಿ ತಿರುಗುವುದು ಸಂಪ್ರದಾಯ. ಅದಕ್ಕೆ ಇದನ್ನು ಕೊಂಡ ಬಂಡಿ ಎಂದು ಕರೆಯುತ್ತಾರೆ. ಚಿಕ್ಕ ಮಕ್ಕಳು, ಯುವಕರು ಕೊಂಡ ಬಂಡಿಯನ್ನು ಊರಿನ ಪ್ರಮುಖ ಬೀದಿಗಳಲ್ಲಿ ತಿರುಗಿಸುತ್ತಾರೆ.
ಈ ಊರಿನಿಂದ ಬೇರೆ ಊರುಗಳಿಗೆ ಮದುವೆಯಾಗಿ ಹೋಗಿರುವ ಹೆಣ್ಣು ಮಕ್ಕಳು ತವರೂರಿಗೆ ಬರುವುದು ವಾಡಿಕೆ. ತವರೂರಿಗೆ ಬಂದ ಹೆಣ್ಣು ಮಕ್ಕಳು ಕುಟುಂಬಸ್ಥರೊಂದಿಗೆ ದೇವಸ್ಥಾನಕ್ಕೆ ಬಂದು ತಾಯಿಯ ದರ್ಶನವನ್ನು ಪಡೆದು ತಮ್ಮ ಮನಸ್ಸಿನ ಹರಕೆಗಳನ್ನು ಈಡೇರಿಸುವಂತೆ ಭಕ್ತಿಯಿಂದ ದೇವರನ್ನು ಬೇಡುತ್ತಾರೆ. ಈ ಹಬ್ಬದಲ್ಲಿ ಊರಿನ ಪ್ರಮುಖ ರಸ್ತೆಗಳಲ್ಲಿ ದೀಪಾಲಂಕಾರಗಳನ್ನು ಮಾಡುತ್ತಾರೆ. ಭಕ್ತಿಗೀತೆಗಳು ಊರತುಂಬೆಲ್ಲ ಮೈಕ್ನಲ್ಲಿ ಕೇಳುವಂತೆ ವ್ಯವಸ್ಥೆ ಮಾಡಿರುತ್ತಾರೆ. ಕೊಂಡ ಆದ ಮೇಲೆ ಬಂಡಿ ತಿರುಗುವುದು ಸಂಪ್ರದಾಯ. ಅದಕ್ಕೆ ಇದನ್ನು ಕೊಂಡಬಂಡಿ ಎಂದು ಕರೆಯುತ್ತಾರೆ. ಚಿಕ್ಕ ಮಕ್ಕಳು, ಯುವಕರು ಕೊಂಡಬಂಡಿಯನ್ನು ಊರಿನ ಪ್ರಮುಖ ಬೀದಿಗಳಲ್ಲಿ ತಿರುಗಿಸುತ್ತಾರೆ.